ಏ ಚಲೋ ರಾಜು ಎಲ್ಲಿ ನಿನ್ನೆ ಎಲ್ಲ ಫೋನ್ ಮಾಡಿದೆ ಇತ್ತಿಲ್ಲ ಅದ್ಯಾವುದೋ ಸಣ್ಣ ಇದಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀಯಾ ಬಾ ನಾನು ಅದೇಳಿ ವೇಳುಗು ಅವ್ರ ಹುಡುಗರ್ಗೆಲ್ಲ ಹೇಳಿ ಸರಿ ಮಾಡ್ಸ್ತೀನಿ ತಲೆ ಕರ್ಸ್ಕೊಂಬೇಡ ಎಲ್ಲಿ ಹೋಗ್ಬೇಡಪ್ಪ ಬಾ ನಿನ್ನೆ ನಮ್ಮ ತಾಲೂಕ್ ಒಕ್ಲಿಗಿರಾಗಿ ಸುಮ್ಮನೆ ಯಾವ್ಯಾವನ್ ಹತ್ರನ ಹೋಗಕ್ಕೆ ಏನೋ ಇದು ಮಾಡಕ್ ಹೋಗ್ಬೇಡಾ ಬಾ ನೀನು ಅದು ಇದು ಮಾಡಿ ಇದು ಮಾಡಿಸ್ತೀನಿ ಬಾ ಡಿ ಸಿ ಪಿ ಕಮಿಷನ್ ಹತ್ರನೂ ಹತ್ರನಬೇಡ ಹಂಗೇನೋ ಹೋಗ್ಬೇಕಾದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ ಹೇಳ್ತೀನಿ ಬಾ ಒಳ್ಳೆ ಕತೆ ಇಲ್ಲ ಗೌರ್ಮೆಂಟ್ ನಮ್ದೈತೆ ನೀನ್ ಯಾರ್ಯಾರ ಹತ್ರ ಹೋದ್ರೆ ನೀನ್ ಸಾಲ್ವ್ ಆಯ್ತದ ಅದ್ರಲ್ಲೂ ನಮ್ಮ ನೀನು ನನ್ ತಾಲೂಕ್ನೂ ತಲೆ ಕೆಡ್ಸ್ಕೊಂಬಿಡ ಬಾ ನೀನು ಇದು ಮೋಸ್ಟ್ಲಿ ಇದು ವೇಲುದೇ ಕೆಲ್ಸ ಅಣ್ಣ ವೇಲು ಮಾಡಿಲ್ಲ ಹ ಅದು ಏನಾಗಿದ್ದು ಅಂದ್ರೆ ಎಮ್ ಎಲ್ ಹೋಗ್ಬೇಡ ನೀನು ಅಂತ ನನ್ಗೆ ನಾಲ್ಕೈದು ಸಲ ವಾರ್ಲ್ ಮಾಡೋದು ಏನೋ ಅಲ್ಲಿ ನೀನೇನೋ ಲಿಂಕ್ ಅಂತೆ ನೀನ್ ಆ ಕಡೆ ಈ ಕಡೆ ನನ್ ಈ ಕೆಲಸ ಮಾಡಿರ್ತಾರೆ ಅಂತ ಅನ್ಸ್ತಿರ್ತೇನಾ ನನ್ಗೆ ಆ ನನ್ನನ್ನ ಅಲ್ಲೂ ಅಲ್ಲಿ ಹೋಗ್ಬೇಡ ಅಂತ ಎದರ್ಸಕ್ಕೆ ನಾನು ಎರಡು ಕಡೆ ಮಧ್ಯದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಎಮ್ ಅಪ್ಪ ಅಯ್ಯಪ್ಪ ನನ್ ನಿನ್ ಅವತ್ತು ಹೇಳ್ದೆ ಎಮ್ ನನ್ಗೇನು ಮೋಸ ಮಾಡಿಲ್ಲ ಅವಯ್ಯಪ್ಪ ಕೆಲಸ ಕೊಟ್ಟಿರೋದಕ್ಕೆ ಅಯ್ಯಪ್ಪ ಎಮ್ ಎಲ್ ಎ ಆಗಿರೋದಕ್ಕೆ ನನ್ನ ಅನ್ನ ತಿಂತೇನೆ ನಿನ್ನ ಹತ್ರ ಈ ವಿಚಾರ ನಾನು ಅವತ್ತು ಹೇಳಿದೆ ಈ ಅಪ್ಪ ನಮ್ಮಕ್ಕೆ ಅವನ ಹುಕು ಬಿಡ ಅವ್ನಿಗೆ ಏನ್ ಎದುರ್ಕತಿಯ ಅಂತ ಈ ಅಪ್ಪ ಕಾಣ್ತಾ ಇದು ಯಾರೋ ಹೇಳೋರ್ ಅವ್ರು ಕಿವಿಗೆ ಸುಮ್ ಸುಮ್ನೆಲ್ಲ ನನ್ನ ಇಲ್ಲ ಮಾತಾಡಿಲ್ಲ ಸಲ ಫೋನ್ ಮಾಡಿದ್ರು ಯಾರ ಹತ್ರ ಹೇಳು ಇಲ್ಲಿವರೆಗೂ ನಾನು ಮಾತಾಡಲ್ಲ ಅವತ್ತು ನೋಡಿದ್ರು ಹನ್ಮಾತ್ರ ಪುಂಟ ಇಲ್ಲಿ ಪ್ರಜಾರ್ ಹಾಕಿಸ್ತಾರೆ ಹನ್ಮಾತ್ರ ಇಲ್ಲಿ ಆಗೋಗ್ಬಿಟ್ಟೈತೆ ರಾಜಿ ಮಾಡಿಸ್ತೀನಿ ನನ್ನ ಮಗನೇ ಬುದ್ಧಿ ಹೇಳ್ತೀನಿ ಅಂತ ಕರಿತಾವೆ ಆ ಬರ್ತೀನಿ ಅನ್ಬಿಟ್ಟು ನಾನು ಹೋಗಿಲ್ಲ ಹನ್ಮಾತ್ರ ಪುಂಟಕ್ಕೆ ಇವರು ನಾಟಕ ಇಲ್ಲಿ ಎಮ್ ಎಣಸಲ್ ಕಾಲಿಕ್ ಬಾರದು ಅಂದ್ಬಿಟ್ಟು ಅವ್ನ್ಗೆ ಯಾಕೆ ಎದ್ರಕದಿ ಅಂದ್ಬಿಟ್ಟು ಸ್ವಲ್ಪ ಕೆಟ್ ಕೆಟ್ ಭಾಷೆನಲ್ಲಿ ಮನೆ ಮಾತಾಡ್ದ ಇದು ಎದ್ಸಕಿ ಕೆಲ್ಸ ಮಾಡವ್ನೇ ಅಲ್ಲ ಎದ್ರಸದ ಏನ್ ಈತರಣ ಅಣ್ಣ ಬೇರೆಯವ್ರ್ ಬಿಟ್ಬಿಟ್ಟು ಹೊತ್ತದ ಈ ಕೆಲ್ಸ ನಾ ಇವನು ನಮ್ಮತ್ರ ಹತ್ರ ತಿಂಡಿ ನಮ್ಮ ಹತ್ರ ಉಂಡಿ ಏನ್ ಮೋಸ ಮಾಡಿದ್ವಣ್ಣ ಆ ಮಾಡಿದಲ್ಲಪ್ಪ ನಿನ್ನ ಗೊತ್ತಾಜಿ ಯಾಕೆ ಕಷ್ಟ ಮಾಡಲಿಲ್ಲ ಎಲ್ಲ ಅದಕ್ಕೆ ತಿನ್ಬಿಟ್ರು ನೀನು ಹೊರಡ್ಕೊಂಡು ಹೋಗ್ತಾ ಬಂದು ಎಂಎಲ್ಟಿ ಮಾಡ್ಕೊಂಡು ಗೊತ್ತಾ ಕಂಪ್ಲೇಂಟ್ ಬಗ್ಗೆ ಯಾಕೆ ಹಿಂದೆ ಇಂಜಿನಿಯರ್ ಇದ್ದಾನೆ ಅಂತ ಆಗ್ಲಾವಾ ಹೌದಾ ಹೌದಾ ಅಂತಲ್ಲ ನಾನು ನಿಂಗೆ ವನಕಿಸೆ ಫಾಲೋಪ್ ಮಾಡ್ ಫಾಲೋಪ್ ಮಾಡಿದೆ ಟೀಸಿಗೆ ಫೋನ್ ಅತ್ತೆ ಸರ್ ಎಸೋನ್ ಮಾಡ್ಲಿ ನಾನು ಮೈಸ್ಟರ್ ಗೆ ಹೋಗದೆ ಅವಟ್ ಯಾಕೆ ನಾನು ಫೋನ್ ಅತ್ತೆ ಅಂದ್ರೆ ಡಿಸಿಎಂ ಆಫೀಸಲ್ಲಿ ಮೀಟಿಂಗ್ ಕರೆದಿದ್ರು ಒಂದ್ 15 ದಿನ ತಿಂಗ್ಳಿಂದೆ ಕಾಂಟ್ರಾಕ್ಟರ್ ಮೀಟಿಂಗ್ ಆ ಅಲ್ಲಿ ನಾನು ಹೋಗಿದ್ದೆ ಆ

ఎఫ్ఐఆర్ చేయమినో ఎఫ్ఐఆర్ మాత్రం మార్తాల ఇన్స్టంట్ రిఫర్ మార్తాల ఎన్విజి మార్చడం కూడా మార్చాల మా ఏ రాంగ్ కాదు నేను ಹೇಳ್తది ఇష్టే సింపుల్ గా క్లియర్ ఈ కంప్లైంట్ ఆ ఐదు నిమిషం తీసుకోండి ఎఫ్ఐఆర్ చేయలేం నియామటకైతే ఎ 100% మార్లే ఉంటది నమ్ము నాకు ఉండను కానుకు ಬಿడలనైలా నాలే హోకిన షో ఇవత సబ్స్క్రైబ్ తోలేలా లో గని కుతకి ఆ

ನನ್ಗೆ ಯಾವ್ದು ಕೇಳಿ ಇಲ್ಲಿ ಆಗ್ತಾ ಇರೋದು ನಾನು ಏನ್ ಗೊತ್ತ ಎಮ್ ಎಲ್ ಎ ಕಾರ್ಪೊರೇಟರ್ ಹೋಗೋಣ ಅಂದ್ಬಿಟ್ಟು ನಾನು ಎರಡು ಕಡೆನೂ ಬ್ಯಾಲೆನ್ಸ್ ಹಾಕೊಂಡು ಅವಾಗ ಅವಾಗ ಅವ್ರು ತರದಾಗ ಬರ್ತಾ ಇದಿದ್ದು ಇವ್ಗ ಅಲ್ಲಿ ಬಂದ್ರೆ ಆಗಲ್ಲ ಇವ್ರಿಬ್ರು ಚಿತ್ತಾಡ್ಕೊಂಡು ನಾನೇನ ಮಾಡಕ್ ಆಗುತ್ತೆ ಮಾರುತ್ತೆ ನಿಮ್ ಕಸ ಮಾಡಬೇಕು ಮಾಡಬೇಕಲ್ಲ ಏನ್ ಮಾಡಕ್ ಆಗ ಒಬ್ಬ ಎಂ ಎಲ್ ಎ ಕರೆದಾಗ ನಾನು ಹೋಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಕಾಸ್ ಅಂತ ಕರ್ದಾಗ ನೀನ್ ಕೆಲ್ಸ ಕೊಟ್ಟಿದ್ದಿ ನನ್ ದೇವ್ರು ನಿನ್ನ ನಾನು ಬೇರೆಯವನು ಅಂತ ಅಂತ ಇಲ್ಲ ಆದ್ರು ಈ ಮಧ್ಯದಲ್ಲಿ ತಗ ಇವ್ರ ಇವ್ರ ಪ್ರತಿಷ್ಠೆಗೆ ನಮ್ಮನ್ನ ಯಾಕಣ ಬಲಿ ಮಾಡ್ಬೇಕು ಏ ಚೆಲುವರಾಜು ಏನ್ ನಿನ್ ಕತೆ ಬಾರ ಅದೇನೋ ಸೆಟ್ಲ್ ಮಾಡೋಣ ಅಂದ್ರೆ ಬರ್ತಾ ಇಲ್ಲ ನೀನು ಬರೀ ಕಥೆ ಹೇಳ್ತಾ ಇದೀಯ ನೀನು ನಿನ್ನಳ ಏನೋ ಹೋದ್ರ ಏನೋ ಕೂತ್ಕೊಂಡು ಸೆಟ್ಲ್ ಮಾಡ್ಬಿಟ್ಟು ಬಗೆಹರ್ಸೋಣ ಏನೋ ನಮ್ಮನು ಅಂತಂದ್ರೆ ನೀನು ಸುಮ್ನೆ ಬರೀ ಕಥೆ ಹೇಳ್ಕೊಂಡು ಓಡಾಡ್ತಾ ಇದೀಯ ನಾಟಕ ಮಾಡ್ಕೊಂಡು ನಾನು ಇವತ್ತೆಲ್ಲ ಬಿ ಬಿ ಎಂ ಹೋಗಿದ್ದೆ ಅವ್ರಿಗೆಲ್ಲ ಹೇಳ್ಬಿಟ್ಟು ಬಂದಿದ್ದೀನಿ ಅಧಿಕಾರಿಗಳಿಗೆ ಇವ್ರಿಗೆಲ್ಲ ಅವ್ನು ತೊಂದರೆ ಕೊಡಬೇಡ್ರಿ ಅವ್ನೇನೋ ಇದು ಮಾಡ್ಕೊಂಡು ಅವನೇ ಟೆಂಡರ್ ಇದಾಗ ಅವ್ರಿಗೆ ಇರಲಿ ಅಂತ ನೋಡಿ ನಾನು ಕಾಯ್ತಾ ಇದ್ದೀನಪ್ಪ ಸೋಮವಾರದೊಳಗಡೆ ಬಂದು ಏನೋ ಸೆಟ್ ಮಾಡ್ಕೊಂಡ್ರೆ ಮಾಡ್ಕೊ ಇಲ್ದಿರ ನಾನೇ ನಿಂತ್ಕೊಂಡು ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ತೀನಿ ಟೆಂಡರ್ ನಾನೇ ಕ್ಯಾನ್ಸಲ್ ಮಾಡಿಸ್ತೀನಿ ನಿನಗೆ ಬಿಟ್ಟಿದ್ದು ಬರೀ ಕೊಬ್ಬು ಮಾಡ್ಕೊಂಡು ತಿರುಗಬೇಡ ಏನೋ ನಮ್ಮನೋ ನಮ್ಮ ತಾಲೂಕು ನಾನು ಅಂತಂದ್ರೆ ನೀನು ಬರೀ ತಿ ಬತ್ತಿನಿ ಬತ್ತಿನಿ ಇತ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದೀಯಾ ನೀನು ನಾಳೆ ಬರಂಗಿದ್ರೆ ಸೋಮವಾರದೊಳಗಡೆ ಬಾ ನಾಳೆ ನಾಡ್ದೆ ಬಂದ್ರು ಒಳ್ಳೇದು ಬಂದ್ರೆ ಕೂತ್ಕೊಂಡು ಮಾತಾಬಿಟ್ಟು ಅದು ವಾಪಸ್ ತೆಗೆಸಿ ಇದನ್ ಮಾಡಿಸ್ತೀನಿ ಇಲ್ದಿದ್ರೆ ನಿನ್ನ ಇಷ್ಟ ನೀನ್ ಏನ್ ಬೇಕು ಮಾಡ್ಕೊಂಡು ನೋಡೋಣ ಯಾರು ಇದು ಮಾಡ್ತಾರೆ ನೋಡ್ತೀನಿ ನಾನು